ಚನ್ನಮ್ಮನ ಕಿತ್ತೂರಿನಲ್ಲಿ ನಡೆದ ರೈತ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ರೈತ ಮುಖಂಡ ಚುನ್ನಪ್ಪ ಪೂಜೇರಿ, ಬಜೆಟ್ನಲ್ಲಿ ರೈತರಿಗಾಗಿ ಐವತ್ತು ಸಾವಿರ ಕೋಟಿ ರೂಪಾಯಿ ತೆಗೆದಿಡುವುದು, ವಿದ್ಯುತ್ ಸಮಸ್ಯೆಗೆ ಪರಿಹಾರ, ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆಯನ್ನೊಳಗೊಂಡು ಹಲವಾರು ಸಮಸ್ಯೆಗಳ ಪರಿಹಾರಕ್ಕಾಗಿ ಹತ್ತು ಲಕ್ಷ ರೈತರೊಂದಿಗೆ ಡಿಸೆಂಬರ್ ಹನ್ನೊಂದರಂದು ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನಕ್ಕೆ ಭೇಟಿ ನೀಡುವುದಾಗಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ದೇಗುಲಹಳ್ಳಿ ಮಡಿವಾಳೇಶ್ವರ ಮಠದ ವೀರೇಶ್ವರ ಮಹಾಸ್ವಾಮೀಜಿ, ನಿಚ್ಚನಕಿಯ ಪಂಚಾಕ್ಷರಿ ಮಹಾಸ್ವಾಮೀಜಿ, ರೈತ ಮುಖಂಡರಾದ ಬಿಷ್ಟಪ್ಪ ಶಿಂದೆ, ಶವನಸಿಂಗ್ ಮೊಕಾಶಿ, ವಿಜಯಕುಮಾರ್ ಶಿಂದೆ, ಅಪೇಶಿ ದಳವಾಯಿ, ಎಂಎಫ್ ಜಕಾತಿ, ಪ್ರವೀಣ್ ಸರ್ದಾರ್, ನಿಂಗಪ್ಪ ತಡಕೋಡ್ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ ನಾವೇನಾದ್ರು ಅವತ್ತು ಹತ್ತು ಲಕ್ಷ ಜನ ಸೇರಿದ್ವು ಅಂತಂದ್ರ ಸಿದ್ದರಾಮಯ್ಯ ಹಿಡ್ಕೊಂಡು ನರೇಂದ್ರ ಮೋದಿ ಕೂಡ ಇಬ್ಬರಿಗೂ ಕಬ್ಬು ಬೆಳೆಗಾರರಂದ್ರೆ ಏನ ಹೋಗ್ತಕ್ಕಂಥ ತೆರಿಗೆ ಹಣ, ಇತ್ನಾಲೋ ಈ ಅಬಕಾರಿ ಖಾತೆ ಸೆರೆದಿಂದ ತಯಾರಾಗ್ತಕ್ಕಂಥ ತೆರಿಗೆ ಹಣ ಇರ್ಬೋದು. ಒಂದು ಟನ್ನಿಗೆ ಇವ್ರಿಗೂ ಐದು ಸಾವಿರ ರೂಪಾಯಿ ಹೋಗ್ತೈತಿ, ಅವ್ರಿಗೂ ಐದು ಸಾವಿರ ರೂಪಾಯಿ ಹೋಗ್ತೈತಿ. ಅದ್ರೊಳಗ ನರೇಂದ್ರ ಮೋದಿಜಿ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು, ಸಿದ್ದರಾಮಯ್ಯಜಿ ಕೂಡ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಕೇಳಿದ್ವು. ಆ ಸಾವಿರ ಈ ಸಾವಿರ ಇದ ಮೂರ್ ಸಾವಿರದ ಮುನ್ನೂರ ಅಂದ್ರೆ ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಆಗ್ಬೇಕಾಗಿತ್ತು ಅಂತೇಳಿ ಹೋರಾಟ. ನೀವು ಹತ್ತು ಲಕ್ಷ ಮಂದಿ ಕೂಡ್ರಪ್ಪ ಅಂದ್ರ ಸಿದ್ದರಾಮಯ್ಯ ಅಲ್ಲ ಡಿ ಕೆ ಶಿವಕುಮಾರ್ ಮಣಿದೇವ್ರು ಕೂಡ ಹಣ ಕೊಡ್ತಕ್ಕಂಥದ್ದು ಆಗ್ತದೆ. ಕೊಲ್ಲಾಪುರದಾಗ ಅವತ್ತು ಕೂಡ ಮೆಕ್ಕೆಜೋಳಕ್ಕ ಹದಿನಾಲ್ಕು ಹದಿನೈದು ಹದಿನಾರು ನೂರು ರೂಪಾಯಿ ಆಗೈತಿ. ಇದು ಕೂಡ ಇಪ್ಪತ್ನಾಲ್ಕು ಮೂರ್ ಸಾವಿರ ರೂಪಾಯಿ ರೇಟ್ ಆಗ್ಬೇಕಂತೇಳಿ ಅವತ್ತ ಅವತ್ತು ಕೂಡ ನಿಮ್ಮ ಬೆಂಬಲದಿಂದ ಘೋಷಣೆ ಮಾಡ್ತಕ್ಕಂಥ ಚರ್ಚೆ ಆತು. ಆಮೇಲೆ ಅದು ಕೂಡ ಗದಗ ಹಾವೇರಿ ಈ ಭಾಗದಾಗ ಹೋರಾಟಗಂದ್ರೆ ಎಲ್ಲ ಕೂಡ ಇಪ್ಪತ್ನಾಲ್ಕು ನೂರು ರೂಪಾಯಿ ಖರೀದಿಯನ್ನು ಸರ್ಕಾರ ಮಾಡ್ಲಿಕ್ಕೆ ಈ ಪ್ರಾರಂಭ ಚಿಂತನೆ ಒಳಗಾಗಿ ಪ್ರಾರಂಭ ಮಾಡತಕ್ಕಂಥ ಚಟುವಟಿಕೆ ಒಳಗೆ ಬಂತು. ಅದು ನಿಮ್ಮ ಶಕ್ತಿ. ಆ ಗುರ್ಲಾಪುರ ವೇದಿಕೆ ಅದೇನ ಒಂದ ವಿಷಯಕ್ಕಲ್ಲ, ಇಡೀ ನಾಡಿನ ಎಲ್ಲಾ ಬೆಳೆಗಳಿಗೂ ಕೂಡ ರೇಟ್ ಸಿಗ್ಬೇಕನ್ನುವಂತ ಚೈತನ್ಯಕ್ಕೆ ಒಂದು ಶಕ್ತಿಯಾಗಿದೆ. ಇವತ್ತ ಈ ಸಲ ನಾವೊಂದ ಬೇಡಿಕೆಯನ್ನು ಇಡ್ಬೇಕಂತೇಳಿ ಚರ್ಚೆ ಮಾಡಿದ್ವು. ಪ್ರತಿಯೊಂದು ಬೆಳೆಗೆ ನಾವು ಹೋರಾಟ ಮಾಡಿ ರೇಟ್ ಪಡ್ಕೋತಕ್ಕಂಥದ್ದಾಗಲಿ, ಆಯಾ ಸಂದರ್ಭದಾಗ ಅದ ರೇಟ್ ಕಡಿಮೆ ಆತ್ಪ ಅಂದ್ರೆ ಅದಕ್ಕ ಏ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ ಅನ್ನುವಂಥ ಹೋರಾಟ ಬೇಡ. ನಾಲ್ಕು ಲಕ್ಷ ಬಜೆಟ್ ಕೋಟಿ ಸಿದ್ದರಾಮಯ್ಯ ಅವರು ಮಾಡ್ತಾರೋ, ನಾವು ಎಪ್ಪತ್ ಎಂಬತ್ತು ಪರ್ಸೆಂಟ್ ರೈತರ ಈ ಭೂಮಿಯನ್ನು ಉಳ್ಳಾತು, ನಾಡಿಗೆ ಅನ್ನ ಹಾಕತ್ತು, ಆತ್ಮಹತ್ಯೆ ಮಾಡ್ಕೋತು. ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಬೆಳೆದಂತ ಬೆಳೆ ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಎ ಪಿ ಎಂ ಸಿಗೆ ಹಣ ತೆಗೆದಿಡ್ರಿ ಅಂತ ಹೇಳುವಂತ ಕೆಲಸ ಮಾಡ್ಬೇಕನ್ನೋದು.
ಹೇಳಬೇಡ್ರಿ. ಯಾಕಂದ್ರ ಐವತ್ತು ಸಾವಿರ ಕೋಟಿ ರೂಪಾಯಿ ಬಜೆಟ್ದಾಗ ಹಣ ಇತ್ತಪ್ಪ ಅಂತಂದ್ರ ನಾವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ರೊಕ್ಕ ಇರ್ತೈತಿ, ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತಾರೋ. ಯಾವ ಬೆಳೆಗೆ ಹಣಕಾಸಿನ ಕೊರತೆ ಬರ್ತೈತಿ, ನಿರಂತರ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಸರ್ಕಾರ ಅದನ್ನ ಖರೀದಿ ಮಾಡಿ ಸ್ಟಾಕ್ ಮಾಡಿ ಸರಬರಾಜು ಮಾಡ್ಲಿ. ಎಲ್ಲದಕ್ಕೂ ಎಷ್ಟೊತ್ತು ಹೋರಾಟ ಮಾಡುದ? ರಾಗಿ, ತೊಗರಿ, ಕಡ್ಲಿ, ಭತ್ತ, ಜೋಳ ಇವೆಲ್ಲದಕ್ಕೂ ಕೂಡ ರೇಟ್ ಇಲ್ಲ. ವಿದ್ಯುತ್ ಸಮಸ್ಯೆ ವಿದ್ಯುತ್ ಸಮಸ್ಯೆ ಈ ಸಲ ನಾವು ಕೂಡ ಬೇಡಿಕೆ ಒಳಗಿಟ್ಟದು ಹಗಲಿ ಹನ್ನೆರಡು ತಾಸು ಕಡ್ಡಾಯವಾಗಿ ತ್ರಿಪಿಸ್ಕೊಡ್ಬೇಕು. ಏನ್ ಅಕ್ರಮ ಸಕ್ರಮ ಅನ್ನುವಂತ ಏನು ಸ್ಕೀಮ್ ಇತ್ತು ಅದನ್ನ ನಿರಂತರವಾಗಿ ಮುಂದುವರಿಸಬೇಕು. ನಮ್ಗೆ ಎರಡ್ ಲಕ್ಷ ಮೂರ್ ಲಕ್ಷ ಸಾಲ ಮಾಡಿ ಇದ ಸಾಲದಾಗ ಸತ್ತು ನಮ್ಗೆ ಬೇರೆ ಹಾಕಕ್ ಆಗುದಿಲ್ಲ. ಏನ್ ಇಪ್ಪತ್ ಸಾವಿರ ರೂಪಾಯಿದಾಗ ತಾವು ಟಿ ಸಿ ಕುಣಿಸ್ತೀರಿ, ಆ ಸ್ಕೀಮ ನಿರಂತರವಾಗಿ ಮುಂದುವರಿಬೇಕು, ಅದಕ್ಕೆ ಬಜೆಟ್ ತೆಗೆದಿರ್ಬೇಕು ಅಂತೇಳಿ ಈ ಸಲ ಅದನ್ನ ಮಾಡ್ಲೇಬೇಕಾಗಿ. ಹಳಿ ವೈರ್ ಐವತ್ತು ವರ್ಷ ಇದ್ರೆ ಚೇಂಜ್ ಆಗಿಲ್ಲ, ಆಗ್ಯಾವ. ಆ ವೈರ್ಗಳು ಚೇಂಜ್ ಆಗಿಲ್ದಕ್ಕ ನಮ್ಮ ಅಣ್ತಮ್ರ ದಿನನಿತ್ಯ ಇಡೀ ರಾಜ್ಯದಾಗ ಆಕ್ಸಿಡೆಂಟ್ ಆಗಿ ದಿನನಿತ್ಯ ಪ್ರಾಣ ಕಳ್ಕೊತಕ್ಕಂಥ ಸಂದರ್ಭ. ಅದಕ್ಕೆ ಎಲ್ಲಾ ವೈರ್ಗಳನ್ನ ಚೇಂಜ್ ಮಾಡ್ಬೇಕಾಗೈತಿ. ನೀನ ಮೀಟರ್ ಕುಣಿಸ್ಬೇಕು, ನೀನ ಡಿಪಾಸಿಟ ಪಪಾಸಿಟ ಇಲ್ಲ, ನಮಗ ಎಲ್ಲಾ ವೈರ್ ಎಳೆದು ಕೊಡಪ್ಪ, ನಾವು ಸ್ಯಾಂಕ್ಷನ್ ತಗೋತು ಅಂತ ಹೇಳ್ಬೇಕಾಗೈತಿ. ಅದಕ್ಕಾಗಿ ಡಿಸೆಂಬರ್ ಹನ್ನೊಂದನೇ ತಾರೀಕ ತಾವೆಲ್ಲ ಭಾಗವಹಿಸ್ರಿ. ಬರುತ್ನ್ಯಾಗ ಹಂಗ ಬರಾಕ್ ಹೋಗ್ಬೇಡ್ರಿ. ರಗ್ಗ ಹಾಸಿಗೆ ಮನ್ಯಾಗ ಒಂದ್ ನಾಲ್ಕು ರೊಟ್ಟಿ ತಗೊಂಬರ್ರಿ. ಯಾಕಂದ್ರ ಒಂದ ದಿವ್ಸನಾಗ ಬಗೆಹರಿಲ್ಲ ಅಂದ್ರೆ ಏನ್ ಮಾಡಕ್ ಬರ್ತೈತೆ? ರಾತ್ರಿ ಇರ್ಬೇಕಾಕೈತೆ. ಮತ್ತ ಅಧ್ಯಕ್ಷರ ನೀವು ನೀವು ಸಾಯಂಕಾಲನು ಕೊಡ್ದ ಬಾದ್ರ ಅಂದ್ರೆ ನನಗ್ ಗೊತ್ತಿಲ್ಲ, ಮತ್ತ ಪರಿಹಾರ ಆಗ್ಲಿಲ್ಲ ಅಂದ್ರ ಗುರುಗಳು ಹೌದಲ್ರಿ? ಮತ್ತ ಬುತ್ತಿ ಗಂಟ ಕಟ್ಕೊಂಡ ಬರುದ, ಮನ್ಯಾಗ ಒಂದ್ ಐವತ್ತೈದು ರೊಟ್ಟಿ ಮಾಡ್ಸ್ಕೊಂಬರ್ರಿ. ಮತ್ತ ಅಲ್ಲಿ ಸಾರು ಇರ್ತೈತಿ, ರೊಟ್ಟಿ ಸಾರ ತಿನ್ನೋದು ಸಾಕ. ಇಪ್ಪತ್ನಾಲ್ಕು ತಾಸು ಎರಡು ದಿವ್ಸ ಇದ್ರಿ ಅಂದ್ರ ಆ ಸರ್ಕಾರದ.